सरकार असां कार्यकर् ತೆಗಬೇಕು ಅಂತಾರೆ ಯಾರಿಗೆ ಓದೋಕರವಾಗಿಲ್ಲ ಬ್ರ್ಯಾಕ್ ಬೇರೆ ಅಂತವರು ಅವಾಗ ಆಶಾ ತಗೋತಾರೆ ಈಗ ತಗದ್ರಂದ್ರೆ ಅವ್ರ ಬಟ್ಟೆ ಪಾಡಿಗೆ ಕೊಡಬೇಕಾದದ್ದು ಸರ್ಕಾರದವರು ಇಪ್ಪತ್ತು ಸಾವಿರ ಕೊಡ್ತೀವಿ ಅಂತವರು ಇಲ್ಲಿವರಿಗೆ ಒಂದು ಪೈಸನ್ನು ಕೊಟ್ಟಿಲ್ಲ ಅಂಥ ಆಶಯಗಳಿಗೆ ಅವ್ರ ಹೊಟ್ಟಿ ತಿಂಗಳು ಮಕ್ಕಳ ಮರಿ ಅವರು ಸೊಸ್ತಾರೆ ನೋಡಂಗಿಲ್ಲ ಗಂಡು ಮಕ್ಕಳು ನೋಡಂಗಿಲ್ಲ ಅವರು ಬೀದಿಗೆ ಒಂದು ಅವರು ಭಿಕ್ಷೆ ಬಿಡುವಂಥ ಪರಿಸ್ಥಿತಿ ಬಂದು ಅವಾಗ ಏನು ಮಾಡಿದ್ರು ಆಶಾಗಳು ನಿಮ್ಮ ತಾಯಿ ಮಗನ ಸರ್ವೋಕ್ಷಣ ಮಾಡಬೇಕು ಬರೀ ಮಕ್ಕಳು ಆಗ್ತಾರೆ ಇದನ್ನ ತಾಯಿ ಗರ್ಭಿನ ಬಾಳಂಥ ಕರ್ಕೊಂಡು ಹೋಗಿ ಸಲ ತಗೊಂಡ್ರು ಈಗ ಎಲ್ಲ ಥರ ಆನ್ಲೈನ್ ಕೆಲಸ ಕೊಡ್ತಾರೆ ಇಂಥ ಹಾಕ್ಬೇಕು ಅಂದಾಣ ನೀವು ಏನ್ ಮಾಡ್ತೀವಿ ಅನ್ನೋದಾಗ ಬೆದರಿಕೆ ಹಾಕಿ ಅಂತ ಆಶಾವ ತಗದಾರ ಅಂತ ಆಶಾವ ಅಂತ ಅಂದ್ರೆ ಅವ್ರಿಗೆ ನಾವು ಹೇಳಿದ್ದಲ್ಲ ಅವ್ರ ಮೂಲಕ ನಮ್ಗೆ ಅವರು ಪಿಂಚನ ಕೊಡ್ಬೇಕು ಯಾಕೆ ಇನ್ಶೂರೆನ್ಸ್ ಕೊಟ್ಟ ಅಂದ್ರೆ ಅವ್ರು ಆದ್ರ ಅವ್ರ ಜೀವನ ಸಾಗಿಸ್ತಾರೆ ಕೊಡ್ಲಿಲ್ಲಪ್ಪ ಅಂದ್ರೆ ಆಶಾಗಳು ನಾವು ಎಷ್ಟು ಯಾವ್ದೋ ನಮ್ಗೆ ಇಪ್ಪತ್ನಾಲ್ಕು ತಾಸು ಕೆಲಸ ಎರಡು ತಾಸು ಕೆಲಸ ತಿಳಿದವರು ಈ ಇಪ್ಪತ್ನಾಲ್ಕು ತಾಸು ನಮ್ಮ ಕೆಲಸ ತೊಗೊಳ್ತಾರೆ ಅದನ್ನ ನಮ್ಮ ಮಕ್ಕಳ ಮರಿ ಎಲ್ಲ ಬಿಟ್ಟು ಕೆರೆ ನಾವು ಹೋರಾಟ ಅಂದ್ರೆ ಕೆಲಸ ಮಾಡ್ತಿಪ್ಪ ಅಂದ್ರೆ ಅದಕ್ಕೆ ನಮ್ಗೆ ತಕ್ಕಂಗೆ ಯೂನಿಯನ್ ಇದನ್ನು ಕೊಡಬೇಕು ಏನು ವೇತನವನ್ನು ಕೊಡಬೇಕು ನಾವು ಈ ಗೌರವ ಕೆಲಸ ಈ ಸರ್ ಮಾಡ್ತೀವಿ ಅಂದ್ರೆ ನಮ್ಮ ಮಕ್ಕಳ ಸಾಲಿ ಕಲಸೋಕ್ಕಾಗಂಗಿಲ್ಲ ಮನೆ ಬಡಗೆ ಕಟ್ಟೋಕ್ಕಾಗಿಲ್ಲ ನಮ್ಮ ಹೊಟ್ಟಿ ಪಾಡಿಗೆ ನಮ್ಗೆ ಯಾವ ಸಲ ಅದಕ್ಕಾಗಿ ನಾವು ಅವ್ರ ಕಡೆ ಕೇಳೋದಂದ್ರೆ ನಮ್ದೆಲ್ಲ ಕೂಡ ಬಿಡು ಬಿಡುಗಡೆ ಅವ್ರು ಹಂತೂ ಹಾಕೋಕ್ಕಿಂತ ನಮ್ಗೆ ಏಕ ಕಾಲಕ್ಕ ಹದಿನೈದು ಸಾವಿರ ಹಾಕಿದ್ರೆ ಅಂದ್ರೆ ನಮ್ದು ಜೀವನ ನಮ್ಗೆ ಸಾಗಬೇಕು ಅನ್ನೋಂಥ ಉದ್ದೇಶಕ್ಕಾಗಿ ನಾವನ್ನು ಈ ಗೌರ್ಮೆಂಟಕ್ಕೆ ಮನೆ ಮುಟ್ಕೊಂಡು ನಾವು ಇದನ್ನು ತಲುಪಿಸ್ತೀವಿ ಟೆನ್ಸರ್ ಸುಂಜಾ ಜಾಮಿ ಅಂತ ಹೇಳಿ ಜಮಖಂಡಿ ತಾಲೂಕದ ಎ ಐ ಯು ಟಿ ಸಿ ಕಾರ್ಯದರ್ಶಿ ನಾನು ಮಾತಾಡ್ತಾ ಇರೋದು ನಮಗಿಲ್ಲಿ ಆಶಾ ಕಾರ್ಯಕರ್ತರ ಯಾಕೆ ಇವತ್ತು ಹೋರಾಟ ಮಾಡ್ತಾ ಇದೀವಪ್ಪ ಅಂತಂದ್ರೆ ನಮಗ ನಮಗೆ ನೋಡ್ರಿ ಆಶಾ ಕಾರ್ಯಕರ್ತರು ಅರವತ್ತು ವರ್ಷ ಆದ್ಮೇಲೆ ನಮಗ ಏನು ಮಾಡೋಕೆ ನಿಗಂಗಿಲ್ಲ ನಾವು ರಿಟೈರ್ಡ್ ಆದಿವಂತ ತಿಳ್ಕೊಂಡ್ ಒಂದು ವಯಸ್ಸೈತಿ ಅದಕ್ಕೆ ಅವರು ನಮಗ ಏನಾದರೂ ಒಂದು ಇದು ಕೊಡಬೇಕು ದನಗಳ ಸಹಾಯಧನ ಕೊಡ್ಬೇಕು ಅವ್ರು ಇಲ್ಲಿವ್ರಿಗೂ ಏನು ಕೊಟ್ಟಿಲ್ಲ ಮನೆಗೆ ಹೋಗೋ ಬರೀ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾರಂತ ಇಪ್ಪತ್ತು ಸಾವಿರ ರೂಪಾಯಿ ಬೇಕಾಗಿಲ್ಲ ನಮ್ಗೆ ಇನ್ನೂ ಕೊಡ್ತಿಲ್ಲ ಇಪ್ಪತ್ತು ನಮಗ ಅವರು ಮೂರು ಲಕ್ಷ ರೂಪಾಯಿನ ಕೊಡುವಂಥ ಮಾಡಬೇಕು ಅದ್ರ ಜೊತೆ ಯಾರು ಆಶಾ ಕಾರ್ಯಕರ್ತೆ ಟೈಮ್ ದಾಗ ಏನಾದ್ರು ಅನಾಹುತಗಳಾದ್ರೆ ಆ ಟೈಮ್ ದಾಗ ನಮ್ಗೆ ಅವ್ರು ಸಹಾಯಧನವನ್ನ ಮಾಡ್ಬೇಕು ಎಷ್ಟೋ ಜನ ಆಹಾ ಆಶಾ ಕಾರ್ಯಕರ್ತರ ಏನಾದರೂ ಕೆಲ್ಸಕ್ಕೆ ಹೋದಾಗ ಅವ್ರಿಗೆ ಏನಾಗಿತ್ತು ಅಂದ್ರೆ ಅನಾಹುತಗಳು ಸಾಕಷ್ಟು ಆಗಿ ಅವ್ರು ಎಲ್ಲಿವರೆಗೂ ಎಲ್ಲೂ ಒಂದ್ ರೂಪಾಯಿ ಬಂದಿಲ್ಲ ಅವ್ರಿಗೆ ಅದಕ್ಕೆ ಆಶಾ ಕಾರ್ಯಕರ್ತರಿಗೆ ಸಹಾಯ ಸಹಾಯಧನವನ್ನ ಕೊಡ್ಬೇಕು ಆ ಟೈಮ್ ಮತ್ತೆ ಮತ್ತ ಯಾವುದೇ ಆಶಾ ಕಾರ್ಯಕರ್ತರಿಗೆ ಇನ್ನುವರೆಗೂ ಇನ್ಶೂರೆನ್ಸ್ ಇಲ್ಲ ನಮಗ ಅದಕ್ಕೆ ಈ ಸರ್ಕಾರದಿಂದ ಈ ಮೂರು ಕೆಲಸಗಳನ್ನ ನಮಗ ಅವ್ರು ಇನ್ಶೂರೆನ್ಸ್ ಅನ್ನ ಮಾಡಿಕೊಡ್ಬೇಕು ಯಾಕಂತಂದ್ರೆ ಆಶಾ ಕಾರ್ಯಕರ್ತರು ಎಷ್ಟು ಅನಾರೋಗ್ಯ ಕೆಲಸಗಳನ್ನು ಮಾಡ್ತೀವಿ ಅಂದ್ರೆ ಅದು ಹೇಳಕ್ಕೆ ಬರಂಗಿಲ್ಲ ಅದಕ್ಕಾಗಿ ನಾವು ಈ ಮೂರು ಬೇಡಿಕೆಗಳನ್ನ ಅವ್ರಲ್ಲಿ ಇಡ್ತಾ ಇದ್ದೀವಿ ನಮಗವರು ಈ ಕೆಲಸಗಳನ್ನ ಮಾಡಿಕೊಡ್ಬೇಕು ಅಲ್ಲಿವರೆಗೂ ನಾವು ಈ ಸರ್ಕಾರವನ್ನ ಬಿಡುವುದೇ ಇಲ್ಲ